ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇದು Bhairathi Rangal ಚಿತ್ರ ಆ, ನಿಮಗೆಲ್ಲ ಗೊತ್ತಾಗಿದೆ. ಇದೊಂಥರ ಬ್ಲಾಕ್ ಬಸ್ಟರ್ ಮೂವಿ ಅಂತಲೇ ಹೇಳ್ಬೋದು. ಈ ವರ್ಷದ highest biggest blockbuster movie ಅಂತಲೇ ಹೇಳ್ಬೋದು Bhairathi Rangal. ಈಗ ಸದ್ಯಕ್ಕೆ ಆರನೇ ವಾರ ಮುನ್ನುಗ್ತಾ ಇದೆ Bhairathi Rangal. ಏನು ಆ, ಶಿವರಾಜ್ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆಯಾದಂತಹ Bhairathi Rangal, ಆ, ಅದೇ ನರ್ತ ನಿರ್ದೇಶನ ಆದಂಥ ಚಿತ್ರ. ಈಗ ಸದ್ಯಕ್ಕೆ ಆರನೇ ವಾರದತ್ತ ಮುನ್ನುಗ್ತಾ ಇದೆ. ಸುಮಾರು ನರ್ಕತಿ ಥಿಯೇಟ್ರ್ ಆಗಿರ್ಬೋದು, ವೀರೇಶ್ ಥಿಯೇಟ್ರ್ ಆಗಿರ್ಬೋದು, ಮಾಲ್ಗಳಲ್ಲಿ ಸಾಕಷ್ಟು ಜಾಸ್ತಿ ಮಾಲ್ಗಳಲ್ಲಿ ಇದು ಪ್ರದರ್ಶನ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಆ, ಏನು Bhairathi Ranagallu ಆ, ಎಲ್ಲ ಥಿಯೇಟರ್ಗಳ ಉತ್ತಮವಾದ ಕಲೆಕ್ಷನ್ ಪಡೆದಿದೆ ಅಂತ ಆ, ಮಾಹಿತಿ ತಿಳಿದು ಬರ್ತಾ ಇದೆ. ಸದ್ಯಕ್ಕೆ ಏನು ಗೀತಾ ಪಿಕ್ಚರ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗ್ತಿರುವಂಥ Bhairathi Ranagallu ಅಧಿಕೃತ ಮಾಹಿತಿ ಅವರು ಹೊರಗೆ ಕೊಟ್ಟಿಲ್ಲ. ಅಂದರೆ ಇಷ್ಟು ಕಲೆಕ್ಷನ್ ಆಗಿದೆ ಅಂತ ಇನ್ನೂ ಅವರು ಮಾಹಿತಿ ಕೊಟ್ಟಿಲ್ಲ. ಫ್ರೆಂಡ್, ಮೂಲಗಳ ಪ್ರಕಾರ ಇದು ಸುಮಾರು Bhairathi Ranagal ಚಿತ್ರ ಆ, ಐವತ್ತಾರು ಕೋಟಿ ನಲವತ್ತು ಲಕ್ಷ ಕಲೆಕ್ಷನ್ ಮಾಡಿದೆ ಇಲ್ಲಿವರೆಗೂ ಅಂತ ತಿಳಿಸಿದ್ದಾರೆ. ಏನು ಆರನೇ ವಾರ ಮೂವತ್ತಾರು ದಿನಕ್ಕೆ ಕಲೆಕ್ಷನ್ Bhairathi Ranagal collection ಮಾಡಿದೆ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಕಲೆಕ್ಷನ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಚಿತ್ರ ಹದಿನೈದರಿಂದ ಇಪ್ಪತ್ತೈದು ಕೋಟಿ ಕೋಟಿ ನಿರ್ಮಾಣ ಚಿತ್ರ ಅಂತ ತಿಳಿಸಿದ್ದಾರೆ. ಇಪ್ಪತ್ತು ಕೋಟಿ ಚಿತ್ರ ನಿರ್ಮಾಣ ಅಂತ ತಿಳಿಸಿದ್ದಾರೆ. ಅಲ್ಲಿ ಲಾಭ ಆ, ಬಂದಿದೆ. ಸೂಪರ್ ಹಿಟ್ ಚಿತ್ರ ಆಗಿದೆ. ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನಟಿಸಿರುವಂತಹ ಒಂದು ಚಿತ್ರ ನಿಜವಾಗ್ಲೂ ಅದ್ಭುತವಾದಂಥ ಚಿತ್ರ ಇದು. ಯಾಕೆಂದರೆ ಪುಷ್ಪ ಟು ಅಂತ ಬಂದರೂ ಸಹ ಆ, ಕುಗ್ಗದೆ ಜಗ್ಗದೆ ನಡೀತಾ ಇರುವಂಥ ಪುಷ್ಪ. ಹಾಗೆ ಈಗ ಸಹ ಯುವ ಬಂದರೂ ಸಹ ಹಲವು ಥಿಯೇಟ್ರುಗಳಲ್ಲಿ ಉಳಿಸ್ಕೊಂಡಿರೋ ಮಿನಿಮಮ್ ಒಂದು ಮೂವತ್ತು ಥಿಯೇಟ್ರುಗಳಲ್ಲಿ ಇನ್ನು ಐವತ್ತನೇ ದಿನದತ್ತ ಮುಂದೆ ಸಾಗ್ತಾ ಇದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಆ, ಯಾವುದೇ ಸಿನಿಮಾ ಬಂದರೂ ಕುಗ್ಗದೆ ಜಗ್ಗದೆ ಮುನ್ನುಗ್ತಿರುವಂಥ ಚಿತ್ರ ಆ, Bhairathi Ranagal ಐವತ್ತು ದಿನ ಕಂಪ್ಲೀಟ್ ಪೂರೈಸೋದಂತೂ ಗ್ಯಾರಂಟಿ. ನೆಕ್ಸ್ಟ್ ವೀಕೆಲ್ಲ ಐವತ್ತು ದಿನ ಪೂರೈಸುತ್ತೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಆ, Bhairathi Ranagal ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ. ಫ್ಯಾಮಿಲಿ ಆಡಿಯನ್ಸ್ ಅತಿ ಹೆಚ್ಚು ಹೋಗ್ತಾ ಇದ್ದಾರೆ. ಆ ಮಾಲ್ಗಳಲ್ಲಿ ಇದು ಆ, ಸಾಕಷ್ಟು ಆ, ಉಳಿಸ್ಕೊಂಡಿದೆ, ಆ, ಸ್ಥಾನ ಉಳಿಸ್ಕೊಂಡಿದೆ, ಥಿಯೇಟ್ರುಗಳು ಉಳಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮಾಡ್ತೀನಿ. ಸಬ್ಸ್ಕ್ರೈಬು ಶಿವರಾಜ್ ಕುಮಾರ್ ಅಭಿಮಾನಿಗಳು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.